ತಿಪಟೂರು ಶಿಕ್ಷಣ ಅಧಿಕಾರಕ್ಕೆ ಬಂದರೆ ಮಾತ್ರ ಶಿಕ್ಷಕರ ಅಭಿವೃದ್ಧಿ ಸಾಧ್ಯವಾಗುತ್ತೆ. ಆದ್ದರಿಂದ ಈ ಬಾರಿ ನಡೆಯುವ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಚುನಾವಣೆಯಲ್ಲಿ ಶಿಕ್ಷಕ ವೃತ್ತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ ಎಂದು ಪಕ್ಷೇತರ ಅಭ್ಯರ್ಥಿ ಲೋಕೇಶ್ ತಾಳಿಕಟ್ಟೆ ತಿಳಿಸಿದ್ದಾರೆ. ಇದೇ ಸಮಯದಲ್ಲಿ ವಿಧಾನ ಪರಿಷತ್ ಸದಸ್ಯ ವೈಎ ನಾರಾಯಣಸ್ವಾಮಿ ವಿರುದ್ಧ ಹರಿಹಾಯ್ದಿದ್ದಾರೆ. ಅವರು ಮೂರು ಬಾರಿ ಚುನಾವಣೆಯಲ್ಲಿ ಶಿಕ್ಷಕರ ಕ್ಷೇತ್ರದಿಂದ ಗೆಲುವು ಸಾಧಿಸಿದ ನಾರಾಯಣಸ್ವಾಮಿ ಶಿಕ್ಷಕರ ನಂಬಿಕೆಗೆ ಅರ್ಹರಾದವರಲ್ಲ. ನಾರಾಯಣಸ್ವಾಮಿಗೆ ಶಿಕ್ಷಕರು ಮತ ಹಾಕಿ ಮೋಸ ಹೋಗಿದ್ದಾರೆ ಎಂದು ಲೋಕೇಶ್ ತಾಳಿಕಟ್ಟೆ ತಿಳಿಸಿದ್ದಾರೆ. ವರದಿ ಆನಂದ ತಿಪಟೂರು.
ಮಿನಿಮಮ್ ಸ್ಟ್ರೆಂತ್ ವಿಚಾರದಲ್ಲಿ 40 ಇರಲೇಬೇಕು ಅಂತ ನೋಡಿ, ಎಂಥ ಅವೈಜ್ಞಾನಿಕ ರೀತಿ ಅಂದರೆ, ಹೈಸ್ಕೂಲು ಮತ್ತು ಡಿಗ್ರಿ ಕಾಲೇಜಸ್ಗೆ, ಡಿಗ್ರಿ ಕಾಲೇಜ್ಗೆ 15 ಮಿನಿಮಮ್ ಸ್ಟ್ರೆಂತನ್ನು ಮಾಡಿದ್ದಾರೆ, ಹೈಸ್ಕೂಲ್ಗೆ 25 ಮಿನಿಮಮ್ ಸ್ಟ್ರೆಂತ್ ಮಾಡಿದ್ದಾರೆ, PU ಕಾಲೇಜ್ಗೆ 40ನ್ನು ಮಿನಿಮಮ್ ಸ್ಟ್ರೆಂತ್ ಮಾಡಿದ್ದಾರೆ. SSLC pass ಆದಾಗ ಮಕ್ಕಳಿಗೆ ಡಿಫ್ರೆಂಟ್ ಕೋರ್ಸಸ್ ಬರ್ತವೆ. ಸೊ ಅವಾಗ ಬೇರೆ ಕಡೆ ಚೆದರಿ ಹೋಗ್ತವೆ ಮಕ್ಕಳುಗಳು. ಸೊ ಹೈಸ್ಕೂಲಲ್ಲಿ ಮಾತ್ರ 25 ಮಾಡ್ತಾರೆ, ಅಲ್ಲಿ ಒಂದೇ ಹೈಸ್ಕೂಲನ್ನೇ ಓದ್ಬೇಕು ಅವರು, ಎಲ್ಲ ಮಕ್ಕಳು ಅಲ್ಲಿ ಸೇರ್ತವೆ. ಅಂಥ ಕಡೆ 15 ಮಾಡ್ತಾರೆ. PU ಕಾಲೇಜಸಲ್ಲಿ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ, ಡಿಪ್ಲೊಮೊ, ITI, ಈ ಥರ ಬೇರೆ ಬೇರೆ ವಿಭಾಗಗಳು ಬರ್ತವೆ. ಅಂಥ ಕಡೆ 40 ಮಾಡ್ತಾರೆ. ಡಿಗ್ರಿಗಿರೋದು ಒಂದೇ ಆಪ್ಷನ್ನು, ಡಿಗ್ರಿಗೂ ಬೇರೆ ಬೇರೆ ಆಪ್ಷನ್ಸ್ ಇದ್ದರೂ ಕೂಡ ಸೊ ಅಲ್ಲಿ 15ನ್ನು ಮಾಡ್ತಾರೆ. ಈ ಮಿನಿಮಮ್ ಸ್ಟ್ರೆಂತ್ ಅನ್ನೋದು ಒಂದು ಅವೈಜ್ಞಾನಿಕವಾದಂತಹ ಒಂದು ನೀತಿ. ಅದನ್ನು ತರೋದ್ರ ಮೂಲಕ ರಾಜ್ಯದಲ್ಲಿ ಸುಮಾರು 500-600 PU ಕಾಲೇಜುಗಳನ್ನು ಮುಚ್ಚುವಂಥದ್ದು, ಅನುದಾನಿತ ಕಾಲೇಜುಗಳನ್ನು ಮುಚ್ಚುವಂತಹ ಕೆಲಸವನ್ನು ಸರ್ಕಾರ ಮಾಡುತ್ತೆ. ಇದ್ರ ಬಗ್ಗೆನೂ ಕೂಡ ಇವರೇನೂ ಮಾತಾಡಲ್ಲ. ಸೊ ಒಂದು ಕಡೆ 2 ಲಕ್ಷ ಪೋಸ್ಟ್ ವೇಕೆಂಟ್ ಇದ್ದಾವೆ, ಅದು ಗೌರ್ಮೆಂಟ್ ಶಾಲೆಗಳಲ್ಲಿ. ಇನ್ನೊಂದು ಕಡೆ ಅನುದಾನಿತ ಶಾಲೆಯಲ್ಲಿ 7,600 ಚಿಲ್ಲರೆ ಪೋಸ್ಟು ಖಾಲಿ ಇದ್ದಾವೆ. ಆಮೇಲೆ ಎರಡು ಸಾವಿರದ ಎಲ್ಲ 1995ರ ನಂತರ ಕನ್ನಡ ಮಾಧ್ಯಮ ಶಾಲೆಗಳು ಯಾವುದಕ್ಕೂ ಕೂಡ ಅನುದಾನವನ್ನು ನೀಡಿಲ್ಲ. ಆಮೇಲೆ ಇದು ಬಡವರ ಶಿಕ್ಷಣ ಹಕ್ಕು ಅಂತ RTE ಇತ್ತು, ಅದನ್ನು ಕಸ್ಕೊಂಡಿದ್ದಾರೆ. ಸೊ ಒಟ್ಟಾರೆ ಶಿಕ್ಷಣಕ್ಕಾಗಿರೋ ಒಂದು ದೊಡ್ಡ ಶಾಪ ಮತ್ತು ಅನ್ಯಾಯನ ಪ್ರತಿಭಟಿಸುವಂಥ ಕನಿಷ್ಠ ಕೆಲಸವನ್ನು ಮಾಡದೇ ಇರೋ ಈ MLCಗಳು, ಈ ರಾಜಕಾರಣಿಗಳು ಇನ್ನು ಮುಂದೆ ಬೇಡ ಅಂತೇಳಿ ಇಡೀ ಕ್ಷೇತ್ರದಲ್ಲಿ ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಏನು ಮತದಾರರು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇರುವಂತಹ ಒಂದು ನಿದರ್ಶನವನ್ನು ನಾವು ಇಡೀ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀವಿ. ಅದೇ ರೀತಿ ಅನುದಾನ ರಹಿತ ಶಾಲೆಯಲ್ಲಿ ಕೆಲಸ ಮಾಡುವಂತಹ ಶಿಕ್ಷಕರಿಗೆ ಕೋವಿಡ್ ಪ್ಯಾಕೇಜ್ ಕೊಡಿಸುವಾಗ ಇದೇ ನಾರಾಯಣ ಸ್ವಾಮಿ ಅವರು ಅವರಿಗೆ 10,000 ಯಡಿಯೂರಪ್ಪನವ್ರು ಕೊಡ್ತೀರಿ ಅಂತಂದರೆ ಅವ್ರಿಗೆ 5,000 ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ರೆಡ್ಯೂಸ್ ಮಾಡಿಸಿದ್ರು. ಅದರ ಜೊತೆಗೆ TWF ಅಲ್ಲಿ ಮೆಂಬರ್ಶಿಪ್ಪನ್ನು, ಅಂದರೆ ಎಲ್ಲ ಶಿಕ್ಷಕರಿಂದನೂ ಕಲೆಕ್ಟ್ ಮಾಡುವಂಥದ್ದು, ಅನುದಾನ ರಹಿತ ಶಾಲೆಗಳಲ್ಲಂತೂ ಸುಮಾರು 4 ಲಕ್ಷ ಶಿಕ್ಷಕರು ಪ್ರತಿ ವರ್ಷ 100 ರೂಪಾಯಿಯನ್ನು ಕಟ್ತಾರೆ. ಸೊ ಅಂಥವರಿಗೆ ಮೆಂಬರ್ಶಿಪ್ಪನ್ನು ಇವತ್ತುವರೆಗೂ ಕೊಡದೇ ಇರುವಂಥದ್ದು. ಅದನ್ನು ಕೊಡಬೇಕು ಅಂತೇಳಿ ನಾವು ಆದೇಶ ಮಾಡಿಸಿದ್ರೆ ಇದೇ ನಾರಾಯಣ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿಸ್ತಾರೆ. ಅಂದರೆ.